ಸೊ ಈಗ ಅಲ್ಲಿಗೆ ಹೋಗ್ತಾ ಇದೀವಿ, ನೋಡಬೇಕು ಹೇಗಿದೆ ಅಂತ ಹೇಳಿ. ಚೆನ್ನಾಗಿದ್ರೆ ತಗೊಳ್ತೀವಿ, ನೋಡೋಣ. ತುಂಬ ಟ್ರಾಫಿಕ್ ಇದೆ, ಕ್ಲಿಯರೇ ಆಗ್ತಾ ಇಲ್ಲ. ಆಗಲೇ ಟೆನ್ ಫಿಫ್ಟೀನ್ ಮಿನಿಟ್ಸ್ ಆಯಿತು.
ನೋ ನೋ ನೋ,
ಎಷ್ಟೊತ್ತಿಂದ ಹಂಗೆಲ್ಲ ಹಾರ್ನ್ ಮಾಡಬಾರ್ದು, ಎಲ್ಲ ಸಿಗ್ನಲ್ಗೋಸ್ಕರ ವೆಯ್ಟಿಂಗ್. ಇವರೆಲ್ಲ ಕ್ಲಿಯರ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಮುಂದೆ ಬರೋ ಅಷ್ಟರಲ್ಲಿ ಮತ್ತೆ ಇನ್ನೊಂದು ಸಿಗ್ನಲ್ ಬಿದ್ದಿರುತ್ತೆ.
ಎಲ್ಲಿ ಇನ್ನೂ ಬಿದ್ದಿರಲಿಲ್ಲ.
ನಾವು ಸ್ಟ್ರೈಟ್ ಹೋಗ್ಬೇಕಾ?
ಹ್ಞೂ,
ಮತ್ತೆ ಮುಂದಕ್ಕೆ ಹೋಗ್ಬಿಟ್ರಲ್ಲ.
ಏನು ಅಲ್ಲಿ ಅವನು ನಿಂತ್ಕೊಂಡಿದ್ದಾನೆ, ಫೈನ್ ಅಂತ.
ನಮಗೆ ಇಷ್ಟೊಂದು ಟ್ರಾಫಿಕ್ ಕ್ರೌಡ್ ಇಷ್ಟನೇ ಆಗಲ್ಲ. ಸೊ ಅದಕ್ಕೋಸ್ಕರ ಅರ್ಧ ಬೆಂಗಳೂರು ಬಿಟ್ವಿ ನಾವು. ಎಲ್ಲಿ ಹೋದರೂ ಟ್ರಾಫಿಕ್ ಜಾಮ್. ಹತ್ತು ನಿಮಿಷ ರೋಡ್ಗೂ ಕೂಡ ನಾವು ಒನ್ ಒನ್ ಅವರ್ ವೆಯ್ಟ್ ಮಾಡಬೇಕು. ಜಾಬ್ ಎಲ್ಲ ಇಲ್ಲೇ ಇರೋರ್ದು ಏನು ಮಾಡೋದಕ್ಕಾಗಲ್ಲ. ಕ್ಲಿಯರೇ ಆಗ್ತಾ ಇಲ್ಲಲ್ಲ,
ಆ ಕ್ಯಾಮ್ರಾ ಇಟ್ಟಿರಲ್ಲಿ, ಆ ಕ್ಯಾಮ್ರಾದ ಗ್ಲಾಸ್ ಎಷ್ಟು ಧೂಳಿರ್ತದೆ, ರೆಕಾರ್ಡ್ ಆಗ್ತಿದೆಯಾ ನಿಜವಾಗ್ಲೂ?
ರೆಕಾರ್ಡ್ ಆಗ್ತಾ ಇರುತ್ತಿಲ್ವ? ಹ್ಞೂ
ಅಷ್ಟೊಂದು ಧೂಳಿದೆ ಸೀನ್ಸ್. ಏನು ಎ ಐ ಕ್ಯಾಮ್ರಾಗಳು ಬಂದರು ಧೂಳು ಒರ್ಸೋರು ಯಾರು ಬೇಕು ಯಾರು
ಹ್ಞೂ ಆದರೂ ಕೂಡ ಒಂದು ಸ್ವಲ್ಪ ಮುಂದೆ ಹೋಗಿದ ತಕ್ಷಣ, ಲೈನ್ ಕ್ರಾಸ್ ಮಾಡಿ ಹೋಗಿದ ತಕ್ಷಣ ಬಂದ್ಬಿಡತ್ತಲ್ಲ ಆಗಲೇ ಬಿಲ್.
ಹೌದಾ? ಧೂಳು ತುಂಬ್ಕೊತದೆ. ಏನು ಧೂಳು, ಹೊಸ ಕ್ಯಾಮ್ರಾಗಳು ಬಿಲ್ ಕಳಿಸ್ತಿರ್ತವೆ, ಹಳೆ ಕ್ಯಾಮ್ರಾಗಳು ಧೂಳು ಕ್ಲಿಯರ್ ಆಗ್ತದೆ ಬರೋಲ್ಲ.
ನಾವು ಇಷ್ಟೊಂದು ಟ್ರಾಫಿಕಲ್ಲಿ ರೋಡ್ ನೋಡ್ಬೇಕಾ, ಅಷ್ಟು ಹೈಟಲ್ಲಿರೋ ಸಿಗ್ನಲ್ ನೋಡ್ಬೇಕಾ, ಕಷ್ಟ.
ನಾನು ಫೋನ್ ಮಾಡಿ ಹಿಡಿದು ಕಳಿಸ್ಕೊಡ್ತೀರಲ್ವ ನೀವು? ನಾನು ಪೇ ಮಾಡ್ತೀನಿ ನಿಮಗೆ. ಕಳಿಸ್ಕೊಟ್ಟು ಅದು ಇನ್ಸ್ಟಾಲೇಷನ್ ಮಾಡ್ಕೊಡ್ತೀರಲ್ವ? ಹಾಂ, ಲೊಕೇಶನ್ನ ನಾನು ಫೋನ್ಪೇ ಮಾಡಿಬಿಡ್ತೀನಿ, ಕಳಿಸ್ಕೊಡಿ.
ಎಷ್ಟು ಚೆನ್ನಾಗಿದೆ ಮಂಟಪ ಇದು ನೋಡಿ, ಕಲ್ಲಿಂದು. ಸೊ ನಮಗೆ ತುಂಬ ಇಷ್ಟ ಆಯಿತು ಈ ಪಾಟ್ಗಳು. ಹತ್ತು, ಹನ್ನೆರಡು, ಇಪ್ಪತ್ತೈದು ಸಾವಿರ ಆ ಥರ ಇದೆ. ತುಂಬ ಚೆನ್ನಾಗಿದೆ. ಆದರೆ ಹೆವಿ ಇದೆ ಅಂತೆ, ಮತ್ತು ಲೈಫ್ ಬೇ ಒಡೆದೋಗೋದು ಆ ಥರದ್ದೆಲ್ಲ ಏನೂ ಆಗಲ್ಲ. ಸೊ ಯಾರಿಗಾದ್ರೂ ಬೇಕಿದ್ರೆ ನೋಡಿ, ಇಲ್ಲಿಗೆ ಬಂದು ಮಾತಾಡ್ಕೋಬೋದು ನೀವು. ಫೋನ್ ನಂಬರ್ ಕೂಡ ಇದೆ. ಮಂಟಪ ಎಲ್ಲ ಇದೆ. ನಮ್ಗೆ ಎಷ್ಟು ಹುಡುಕ್ತಾ ಇರ್ತೀವಿ, ನಮಗೆ ಎಲ್ಲೋ ನೋಡಿರ್ತೀವಿ, ಆದರೆ ತಗೊಳ್ಳೋ ಟೈಮಲ್ಲಿ ನಮ್ಗೆ ನೆನಪೇ ಆಗಲ್ಲ. ಸೊ ಯಾರಾದರೂ ಮನೆ ಕಟ್ತಾ ಇರೋರು, ಲಾನ್ ಇದ್ದರೆ ಅಂತ ಅಂಥವ್ರಿಗೆಲ್ಲ ತುಂಬ ಯೂಸ್ಫುಲ್ ಆಗುತ್ತೆ ಅಂದ್ಕೊಳ್ತೀನಿ ಈ ವಿಡಿಯೋ. ರೀಸನಬಲ್ ಇದೆ, ಮ ಕಮ್ಮಿ ಮಾಡ್ಕೋತಾರೆ ಸ್ವಲ್ಪ. ಸೊ ನಾವು ಈ ಈ ಥರದ್ದೇ ತೊಗೊಂಡ್ವಿ ಈಗ. ಸೊ ನಮಗೆ ನೈನ್ ಥೌಸಂಡ್ ಮಾಡಿಕೊಡ್ತಾ ಇದ್ದಾರೆ. ಆ ಮಂಟಪ ನೋಡಿ ಎಷ್ಟು ಚೆನ್ನಾಗಿದೆ, ಕಲ್ಲಿನ ಮಂಟಪ.
ಟೀಚರ್ ಬೇಕು.
ಲೈಟ್ ವೆಯ್ಟ್ ಕೂಡ ಇದೆ, ಸೊ ಹೆವಿ ಕೂಡ ಇದೆ. ಹೆವಿ ಅಂತ ಅಂದರೆ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. ಲೈಟ್ ವೆಯ್ಟ್ ಅಂತ ಅಂದರೆ ಮೂರುವರೆ, ನಾಲ್ಕು, ಐದು, ಆರು, ಏಳು, ಒಂಬತ್ತು ಸಾವಿರ ತನಕ ಇದೆ. ಹೆವಿ ಇರೋದು ಅಂದರೆ ಒಂಬತ್ತು ಸಾವಿರದಿಂದ ಸ್ಟಾರ್ಟ್ ಆಗಿ, ಚಿಕ್ಕದಂದರೆ ಒಂಬತ್ತು ಸಾವಿರ, ದೊಡ್ಡದು ಅಂದರೆ ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ ಆ ಥರ ಎಲ್ಲ ಇದೆ.
ಫೋನ್ ಮಾಡ್ತೀನಿ ಸರ್, ಒಂದು ಟೂ ಡೇಸ್ ಒಳಗೆ ಫೋನ್ ಮಾಡ್ತೀನಿ. ಫೈನಲ್ ಹೇಳೋ ಸರ್ ಇದು.
ಸೊ
ಹಾಂ, ಇದೇ ಬೇಡ, ಇದು ಫೇಲ್ ಆಗಿದೆ.
ಇಲ್ಲ, ಇದು ಹಳೇದಿದೆ, ಮೆಟೀರಿಯಲ್ ಇದೆ.
ಎಷ್ಟಾಗುತ್ತೆ ನಿಮಗೆ ಮಾಡ್ಕೊಡೋದಕ್ಕೆ?
ಟೈಮ್ ಸರ್, ವಾರ ಬೇಕು.
ಹಾಂ, ಟೈಮ್ ಒಂದು ವಾರ ಬೇಕು. ಇನ್ನು ಸೇಮ್ ಇದೇ ಡಿಸೈನ್ ಬರುತ್ತಲ್ಲ.
ಫೌಂಟೇನ್ಗಳಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಇದು. ಬಟ್ ಇದು ದೀಪ ಇಡೋ ಜಾಗ ಇಲ್ಲ.
ಏನು ಬೇಡ, ಬರೀ
ಹಾ, ಇದು ದೀಪ ಇಡೋದಕ್ಕೆ ಜಾಗ ಮಾಡಿಲ್ಲ, ಬಟ್ ಡಿಸೈನ್ ಮಾತ್ರ ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ. ಇನ್ನೊಂದು ಏನಂದರೆ, ಇದು ಸಾದ್ರಳ್ಳಿ ಕಲ್ಲಾಗಿರೋದ್ರಿಂದ ನೀವು ದೀಪನ ನೀಟಾಗಿ ಒಂದು ಪ್ಲೇಟ್ ಹಾಕಿ ಅದ್ರ ಅಲ್ಲಿ ಇಡಲಿಲ್ಲ ಅಂದರೆ ಎಣ್ಣೆ ಕುಡಿದ್ಬಿಡುತ್ತೆ ಅದು, ಆಮೇಲೆ ಕಪ್ಪು ಕಪ್ಪಗಾಗ್ಬಿಡುತ್ತೆ. ನೀವು ಏನೇ ಬ್ರಷ್ ಮಾಡಿದ್ರು ಏನೇ ಸೋಪ್ ಹಚ್ಚಿದ್ರು ಅದು ಹೋಗಲ್ಲ. ಸೊ ಅದಕ್ಕೆ ನಾನು ದೀಪ ಇಲ್ಲದೆ ಇರೋವಂಥದ್ದೇ ತೊಗೊಳ್ತಾ ಇದ್ದೀನಿ. ದೀಪನ ನಾನು ಕೆಳಗಡೆ ಹಚ್ಚಿಡ್ತೇನೆ, ಇಲ್ಲಿ ಇಡಲ್ಲ. ಕೆಲವೊಂದಕ್ಕೆ ಗೂಡಿದೆ, ದೀಪ ಹಚ್ಚೋ ಗೂಡುಗಳಿದೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದೆಲ್ಲಿ ಬರುತ್ತೆ ಅಂದರೆ ಯಲಹಂಕ ಹತ್ರ ಬರುತ್ತೆ. ಹಾಂ, ಹೊರಡೋಣ. ಓಕೆ, ಹೊರಟ್ವಿ ನಾವು. ಹ್ಞೂ ಓಕೆ ಫ್ರೆಂಡ್ಸ್, ತೊಗೊಂಡಿದ್ದಾಯ್ತು. ಇವಾಗ ವಾಪಸ್ ಮನೆಗೆ ಹೋಗ್ತಾ ಇದೀವಿ. ಇದರೋ ಇಲ್ಲೋ ಅಂತ ಅಂದ್ಕೊಂಡಿದ್ವಿ, ಬಟ್ ನಾನು ಹೋಗಿದ್ದ ಅಂಗಡಿಯಲ್ಲಿ ಸ್ವಲ್ಪ ರೀಸನಬಲ್ ಇತ್ತು, ಕಮ್ಮಿ ರೇಟ್ ಮಾಡಿಕೊಟ್ರು. ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ.